ಮಳೆ ಅಬ್ಬರ ಜೋರಿದೆ. ನಾವೀಗ ಇರುವಂತಹದ್ದು ಧರ್ಮಸ್ಥಳದ ನೇತ್ರಾವತಿಯ ಸ್ನಾನಘಟ್ಟದಲ್ಲಿ. ಯಾವ ರೀತಿಯಾಗಿ ನೇತ್ರಾವತಿ ತುಂಬಿ ಹರಿತಾ ಇದ್ದಾಳೆ ಅನ್ನುವಂಥದ್ದನ್ನು ನಿಮಗೆ ತೋರಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಇವತ್ತು ನಾವು ಸ್ನಾನಘಟ್ಟಕ್ಕೆ ಬಂದಿರುವಂಥದ್ದು. ಈಗಾಗಲೇ ಯಾತ್ರಾರ್ಥಿಗಳ ಸಂಖ್ಯೆ ಈಗ ಮಧ್ಯಾಹ್ನದ ನಂತರವಾಗಿರೋದ್ರಿಂದ ಕೊಂಚ ಮಟ್ಟಿಗೆ ಕಡಿಮೆ ಆಗಿದೆ. ಇದು ನೇತ್ರಾವತಿ ತುಂಬಿ ಹರಿತಾ ಇರುವಂತಹ ರಮಣೀಯ ದೃಶ್ಯ. ಈಗಾಗಲೇ ಅಪಾಯದ ಮಟ್ಟ ಅಂತ ಹೇಳ್ಬೋದು. ಯಾಕಂತಂದ್ರೆ ಆಗಾಗ ಅನೌನ್ಸ್ ಅನ್ನು ಇಲ್ಲಿ ಮಾಡ್ತಾ ಇರ್ತಾರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಅಪಾಯದ ಮಟ್ಟ ಮೀರಿ ನೇತ್ರಾವತಿ ಹರಿತಾ ಇದೆ ಅನ್ನುವಂಥದ್ದು. ಈಗ ನೀವು ಆ ಅನೌನ್ಸ್ಮೆಂಟ್ ಅನ್ನು ಕೂಡ ಕೇಳ್ತಾ ಇದ್ದೀರಿ.
ಪವಿತ್ರವಾದ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡುತ್ತಿರುವ ಭಕ್ತಾದಿಗಳು ತಮ್ಮ ಗಮನವನ್ನು ಈ ಕಡೆ ಗಮನಿಸಬೇಕು. ನದಿಯಲ್ಲಿ ನೀರಿನ ಹರಿವು ಬಹಳಷ್ಟು ಜಾಸ್ತಿ ಇರುವುದರಿಂದ ಯಾರು ಕೂಡ ನದಿ ನೀರಿನಲ್ಲಿ ಈಜಾಡುವ, ಮುಳುಗಾಡುವ ಸಾಹಸಕ್ಕೆ ಇಳಿಯಬಾರದು. ನದಿಯಲ್ಲಿ ನೀರಿನ ಹರಿವು ಬಹಳಷ್ಟು ಜಾಸ್ತಿ ಇರುವುದರಿಂದ ಯಾರು ಕೂಡ ನದಿ ನೀರಿನಲ್ಲಿ ಈಜಾಡುವ, ಮುಳುಗಾಡುವ ಸಾಹಸಕ್ಕೆ ಇಳಿಯಬಾರದು. ನದಿಯಲ್ಲಿ ನಾನಾ ರೀತಿಯ
ಎಸ್, ನೀವು ಕೇಳ್ತಾ ಇದ್ದೀರಿ, ನದಿಯಲ್ಲಿ ಈಗಾಗಲೇ ನೀರಿನ ಹರಿವು ಜಾಸ್ತಿ ಇದೆ. ಆದ್ರಿಂದ ಯಾರು ಕೂಡ ಮುಳುಗಬಾರ್ದು ಅಥವಾ ಈಜಾಡುವಂತ ಪ್ರಯತ್ನವನ್ನ ಮಾಡಬಾರ್ದು ಅನ್ನುವಂಥದ್ದನ್ನ ಇಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ. ನಾವು ನಿಮಗೆ ತೋರಿಸ್ತೀವಿ ಇಲ್ಲಿ ಯಾತ್ರಾರ್ಥಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ನೋಡಿ, ಇಲ್ಲಿ ಯಾತ್ರಾರ್ಥಿಗಳು ಬಹಳ ಈಗಾಗಲೇ ಮಧ್ಯಾಹ್ನದ ನಂತರವಾಗಿರೋದ್ರಿಂದ ನೀರಿನ ಮಟ್ಟವೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಳಹರಿವು ಜಾಸ್ತಿ ಇರೋದ್ರಿಂದ ಇಲ್ಲಿ ಈಗಾಗಲೇ ಒಂದು ಕಡೆ ಕ್ಲೀನಿಂಗ್ ಆಗ್ತಾ ಇದೆ, ಮತ್ತೊಂದು ಕಡೆ ಯಾತ್ರಾರ್ಥಿಗಳು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಸೇರಿದ್ದಾರೆ. ಇಲ್ಲಿರ್ತಕ್ಕಂತಹ ಯಾತ್ರಾರ್ಥಿಗಳ ಹತ್ರ ಮಾತನಾಡಿಸಬೇಕು. ಎಸ್, ಯಾತ್ರಾರ್ಥಿಗಳು ಇದ್ದಾರೆ. ಮೇಡಮ್ ನಮಸ್ತೆ, ಯಾವ ಊರಿಂದ ಬಂದಿರಿ?
ಸರ್, ನಾವು ಬೆಂಗಳೂರು.
ಬೆಂಗಳೂರು.
ಹಾ.
ಹೇಗಿದೆ ನೇತ್ರಾವತಿ?
ಚೆನ್ನಾಗಿದೆಯಲ್ಲ, ಚೆನ್ನಾಗಿದೆಯಲ್ಲ.
ಹೆವಿ ನೀರ್ ಬಂದಿದೆ.
ಹೌದು, ನೀರ್ ಈಗ ತಾನೇ ನಾವು ಈಗ ತಾನೇ ಬಂದಿದ್ದು ನೋಡಕ್ಕೆ ಅಂತ.
ಈಗ ತಾನೇ ಬಂದಿದ್ದಾ?
ಹಾ.
ಎಷ್ಟು ನೀರ್ ನೋಡಿದ್ರೆ ಹಿಂದೆ?
ಹಾ, ನೋಡಿದ್ವಿ.
ನೋಡಿದ್ರಾ?
ಹಾ.
ಮಳೆಗಾಲದಲ್ಲೇ ಬರ್ತೀರಾ ಅಂತ?
ಹೌದೌದು.
ಸರ್ ನಮಸ್ತೆ, ಯಾವ ಊರು?
ನಮ್ದು ಬೆಂಗಳೂರು.
ಬೆಂಗಳೂರು.
ಹೌದು.
ಹೇಗನ್ಸು ನೇತ್ರಾವತಿಯಲ್ಲಿ ಸ್ನಾನ ಆಯ್ತು?
ಚೆನ್ನಾಗಿದೆ, ಸ್ನಾನ ಆಯ್ತು.
ನೀರು ಜಾಸ್ತಿ ಇದೆ.
ಒಳ್ಳೆ ನೀರು ಬರ್ತಾ ಇದೆ.
ಒಳ್ಳೆ ನೀರು ಬರ್ತಾ ಇದೆ.
ಹೌದು.
ಖುಷಿ ಆಯ್ತು.
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಸ್ವಲ್ಪ ರೋಡಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಎಲ್ಲ ಮರಗಳೆಲ್ಲ ಬಿದ್ದಿದ್ದಾವೆ, ಅದಕ್ಕೆ ಜನ ಸ್ವಲ್ಪ ಕಮ್ಮಿ ಇದ್ದಾರೆ.
ರೋಡಲ್ಲಿ ಬಂದಾಗ ಸಮಸ್ಯೆ ಆಗಿದೆ.
ಸಮಸ್ಯೆ ಆಗಿದೆ. ಫುಲ್ ಸಮಸ್ಯೆ.
ಏನ್ ಸಮಸ್ಯೆ ಇದೆ?
ಮಾಮೂಲಿ ರೋಡ್ ಬ್ಲಾಕ್ ಆಗಿ ಮರಗಳೆಲ್ಲ ಬಿದ್ದಿದ್ದವು. ಮರ ಎಲ್ಲ ಪೊಲೀಸರು ಬಂದು ಬೇಗ ತೆರವು ಮಾಡಿದ್ರು. ಒಳ್ಳೆ ವಾತಾವರಣ ಚೆನ್ನಾಗಿದೆ ತುಂಬಾ.
ಹೌದಾ?
ಈ ವೆದರ್ಗೆ ಬಹಳ ತುಂಬಾ ಚೆನ್ನಾಗಿದೆ.
ಇಲ್ಲಿ ಸ್ಥಳೀಯರಿದ್ದಾರೆ. ಸರ್ ನಮಸ್ತೆ, ಏನ್ ಹೆಸರು?
ಸುಧಾಕರ್ ಅಂತ.
ಓಕೆ, ಎಷ್ಟು ನೀರು ಎಷ್ಟಿದೆ?
ನೀರು ಬಹಳ ತುಂಬ ಹರಿತಾ ಉಂಟು. ಈ ಈ ದಿವಸ ಫುಲ್ಲು ಮಳೆ ಬಂದು ಭಯಂಕರ ನೀರು ಬರ ಹರಿತಾ ಉಂಟು. ಆದಷ್ಟು ಜಾಗೃತೆಯಾಗಿರ್ಬೇಕಂತ ಜನಗಳಿಗೆ ಹೇಳ್ತಾ ಇರ್ತೇವೆ, ಭಕ್ತಾದಿಗಳಿಗೆಲ್ಲ. ಎಷ್ಟು ಇದನ್ನು ನಮ್ಮ ಎಷ್ಟು ಕರ್ತವ್ಯ ಇದೆ ಅದನ್ನು ನಾವು ಪಾಲಿಸ್ತಾ ಜನಗಳನ್ನು ಜಾಗೃತೆಯಿಂದ ಇರಬೇಕು. ಮಳೆ ಎಲ್ಲ ಜಾಸ್ತಿ ಆಗ್ತಾ ಉಂಟು, ನೀರು ಹರಿತ ಜಾಸ್ತಿ ಬರ್ತಾ ಇದೆ. ಅದರಿಂದ ಆದಷ್ಟು ಜನಗಳನ್ನು ನಾವು ಜಾಗೃತರಾಗಿರ್ತೇವೆ ಅಂತ ಅನೌನ್ಸ್ ಎಲ್ಲ ಮಾಡ್ತಾ ಇರ್ತೇವೆ. ನಾವು ಇಲ್ಲೇ ಕೆಲಸ ಮಾಡೋರು. ಅದೇ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥೆಗಳನ್ನು ಸರಿಯಾಗಿ ಹೇಳ್ತಾ ಕೊಡ್ತಾ ಇರ್ತೇವೆ.
ಓಕೆ, ನೀವು ಎಲ್ಲರೂ ಕೂಡ ಎಚ್ಚರಿಸ್ತಾ ಇರ್ತೀರಿ, ಜನ ಎಚ್ಚೆತ್ಕೊಳ್ತಾರ?
ಎಚ್ಚೆತ್ತುಕೊಳ್ತಾರೆ, ಎಲ್ಲರೂ ಎಚ್ಚೆತ್ತುಕೊಳ್ತಾರೆ.
ಸರ್, ಅನೌನ್ಸ್ ಮಾಡ್ತಾನೆ ಇರ್ತೀರಾ?
5 ನಿಮಿಷ ಒಂದು ಅನೌನ್ಸ್ ಮಾಡ್ತಾ ಇರ್ತದೆ. ನಮ್ಮ ಸ್ಟಾಫ್ ಅವ್ರನ್ನ ಆದಷ್ಟು ನದಿ ದಂಡೆಯಲ್ಲಿ ಒಂದೊಂದು ದಂಡೆಯಲ್ಲಿ ನಿಲ್ಲಿಸ್ತೇವೆ. ಇಳಿಗಿಳಿಯಂತೆ ನಾವು ಎಚ್ಚರಿಕೆ ಕೊಡ್ತಾ ಇರ್ತೇವೆ. ಆಗಾಗ.
ಯಾರು ಇಳಿಯದಂತೆ?
ಇಳಿದಂತೆ ನೀರು ನದಿ ದಂಡೆಯ ಪಕ್ಕದಲ್ಲೇ ಸ್ನಾನ ಮಾಡಲಿಕ್ಕೆ ನಾವು ಆದಷ್ಟು ಎಚ್ಚರಿಕೆ ಕೊಡ್ತೇವೆ. ಮುಂದಕ್ಕೆ ಯಾರನ್ನು ಹೋಗ್ಲಿಕ್ಕೆ ಬಿಡುದಿಲ್ಲ. ನಮಗೆ ಬಿದಿರಿದ್ದ ಕಾರಣ ಯಾರು ಮುಂದಕ್ಕೆ ಹೋಗಿ ಸ್ನಾನ ಮಾಡುದಿಲ್ಲ. ನಾವು ನದಿ ದಂಡೆಯಲ್ಲೇ ಸ್ನಾನ ಮಾಡಿಸ್ತೇವೆ ಅವರನ್ನು ಆದಷ್ಟು. ಮತ್ತೆ ಎದುರು ಹೋಗ್ಲಿಕ್ಕೆ ಬಿಡುದು, ಯಾಕಂದ್ರೆ ನೀರು ಹರಿವು ಜಾಸ್ತಿ ಇದೆ.
ಅದರಿಂದ ಎದುರು ಹೋಗ್ಲಿಕ್ಕೆ ಬಿಡುದಿಲ್ಲ.
ಹಾಗೆ ನಾವು ಯಾರನ್ನು ಮುಂದೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಆದಷ್ಟು ಭಕ್ತಾದಿಗಳು ನದಿ ದಂಡೆಯ ಮೇಲೆ ಸ್ನಾನ ಮಾಡಿ ಹೋಗ್ತಾರೆ ಆದಷ್ಟು.
ಸರ್, ಈ ವರ್ಷದ್ದು ಈ ವರ್ಷ ಈಗ ಬರುವಂತ ಈಗಿರುವಂತಹ ಹರಿವೇ ಜಾಸ್ತಿ ಅಲ್ಲ? ಈ ವರ್ಷ ಅತಿ ಹೆಚ್ಚು ನೀರು ಅಂದ್ರೆ ಇವತ್ತೇ ಬಂದಿದ್ದ?
ಹೌದೌದು, ಅತಿ ಹೆಚ್ಚು ನೀರಂದ್ರೆ ಇಷ್ಟೇ, ಜಾಸ್ತಿ ಏನು ಬರಲಿಲ್ಲ, ಇಷ್ಟೇ ಬಂದಿದ್ದು ಅತಿ ಹೆಚ್ಚು ನೀರು.
ಈ ಸಲದ್ದು.
ಈ ಸಲದ ನೀರು.
ಇಲ್ಲದಿದ್ರೆ ಎಲ್ಲಿ ತನಕ ಬರುತ್ತೆ?
ಇಲ್ಲದ್ರೆ ಈ ದಂಡೆ ಬಂಡ್ಲೆ ಫುಲ್ ಆಗಿ ಪಾರ್ಕಿಂಗ್ ಗ್ರೌಂಡ್ ತನಕ.
ಈಗ ನಾವು ನಿಂತಿರೋದನ್ನ ಹೋಗಿ ಪಾರ್ಕಿಂಗ್ ತನಕನೂ ಕೂಡ ಬರುತ್ತಲ್ಲ, ಅಷ್ಟರ ತನಕ ಬರುತ್ತೆ.
ಹೌದೌದು.
ಈಗ ಹರಿವು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಈ ಬಾರಿ ಅತಿ ಹೆಚ್ಚು ನೀರು ಇವತ್ತು ಬಂದಿದೆ.
ಹೌದು.
ಈಗ ಇರುವಂತಹ ಒಳ ಹರಿವನ್ನ ನೀವು ನೋಡ್ತಾ ಇದ್ರಿ, ಹರಿವು ವೇಗ ಇದೆ. ಜೊತೆಗೆ ನೇತ್ರಾವತಿ ನದಿಯ ತೀವ್ರ ವೇಗದಲ್ಲಿ ಹರಿತಾ ಇದೆ. ಅದರಿಂದ ಯಾತ್ರಿಕರು ಮತ್ತು ಇಲ್ಲಿ ಸ್ನಾನ ಮಾಡೋರು ಜೊತೆಗೆ ಇಲ್ಲಿ ಇದಕ್ಕಿಂತ ಕೆಳಭಾಗದಲ್ಲಿ ಯಾರಾದ್ರೂ ನದಿಯ ದಂಡೆಯಲ್ಲಿ ಇರೋರು ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಇದು ನೇತ್ರಾವತಿಯಿಂದ ನಾವು ನಿಮಗೆ ತಿಳಿಸ್ತಾ ಇರುವಂತ ಮಾಹಿತಿ. ಯಾಕೆಂತಂದ್ರೆ ಬಹಳ ಹೆಚ್ಚಿನ ಮಳೆ ನಿಮಗೆ ಚಿಕ್ಕಮಗಳೂರು ಭಾಗದಲ್ಲಿ ಇರ್ಬೋದು, ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ಇರ್ಬೋದು, ಹೆಚ್ಚಿನ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಯಾತ್ರಾರ್ಥಿಗಳು ಬರೋರು ಇಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಮನವಿಯನ್ನ ಇಲ್ಲಿನವರು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೋಡಿ, ಹೀಗೆ ಸೀಟಿ ಊದುವ ಮೂಲಕ ಅವರನ್ನ ಎಚ್ಚರಿಸ್ತಾ ಇದ್ದಾರೆ, ಮೇಲೆ ಬನ್ನಿ ಅನ್ನುವಂಥದ್ದನ್ನು. ಹೀಗೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಒಳಹರಿವು ಜಾಸ್ತಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನದಿ ದಂಡೆಯ ಕೆಳಭಾಗಕ್ಕೆ ಇಳಿಬಾರ್ದು, ನೀರಿನ ಹರಿವು ಹೆಚ್ಚಾಗ್ತದೆ ಅನ್ನುವಂಥದ್ದನ್ನ ಎಚ್ಚರಿಸ್ತಾ ಇದ್ದಾರೆ. ಅದರ ಜೊತೆಗೆ ಯಾತ್ರಿಕರು ಕೂಡ ಈ ನ್ಯೂಸನ್ನ ನೋಡುವ ಮೂಲಕ ಈ ನ್ಯೂಸಿನಿಂದ ತಿಳ್ಕೊಬೇಕು ಅಂತಂದ್ರೆ, ನೇತ್ರಾವತಿಯಲ್ಲಿ ಸ್ನಾನ ಮಾಡುವಾಗ ಎಲ್ಲಿ ಅವರು ಸೂಚಿಸ್ತಾರೆ ಆ ಸೂಚನೆಯನ್ನ ಮೀರದಂತೆ ವರ್ತಿಸಬೇಕು ಅನ್ನುವಂಥದ್ದು. ಈಗ ನೇತ್ರಾವತಿ ಹೇಗೆ ಹರಿತಾ ಇದ್ದಾಳೆ ಅನ್ನೋದನ್ನ ನಿಮಗೆ ತೋರಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ವರದಿಯನ್ನ ಮಾಡಿದ್ದೇವೆ. ನಿಶಾನ್ ಬಂಗೇರ ನಾರಿಯ ಜೊತೆಗೆ ದಾಮೋದರ ದುಂಡೋಲೆ, Suddi News, Netravati, Dharmasthala.